ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಆಹಾರ ಸಾಗಾಣಿಕಾ ವೆಚ್ಚ ಬಾಕಿ ಇರುವಂಥದ್ದು. ಎಸ್, ಕಳೆದ ನಾಲ್ಕು ತಿಂಗಳ ಹಣ ಬಾಕಿ ಹಣ ಬರಬೇಕಿದೆ. ಇನ್ನೂರ ಐವತ್ತು ಕೋಟಿ ಬಾಕಿ ಹಣ ಸರ್ಕಾರದಿಂದ ಬರಬೇಕಿದೆ. ಹಣ ನೀಡದಿದ್ರೆ ಆಹಾರ ಧಾನ್ಯ ಸಾಗಾಣಿಕೆಯನ್ನ ಬಂದ್ ಮಾಡಲಾಗುತ್ತೆ ಅಂತ ಗುತ್ತಿಗೆದಾರ ಸಂಘದ ರಾಜ್ಯಾಧ್ಯಕ್ಷ ಷಣ್ಮುಗಪ್ಪ ಹೇಳಿಕೆಯನ್ನ ನೀಡಿರುವಂಥದ್ದು. ಜುಲೈ ಐದರಿಂದ ಸಾಗಾಣಿಕೆಯನ್ನ ಬಂದ್ ಮಾಡ್ತೇವೆ ಅಂತ ರಾಜ್ಯಾಧ್ಯಕ್ಷ ಗುತ್ತಿಗೆದಾರ ಸಂಘದ ರಾಜ್ಯಾಧ್ಯಕ್ಷ ಷಣ್ಮುಗಪ್ಪ ಅವರು ಹೇಳಿಕೆಯನ್ನ ನೀಡಿರುವಂಥದ್ದು. ಕಳೆದ ನಾಲ್ಕು ತಿಂಗಳ ಬಾಕಿ ಹಣ ಬರಬೇಕಿದೆ. ಇನ್ನೂರ ಐವತ್ತು ಕೋಟಿ ಬಾಕಿ ಹಣ ಸರ್ಕಾರದಿಂದ ಬರಬೇಕಿದೆ. ಹಣವನ್ನ ನೀಡದಿದ್ರೆ ಆಹಾರ ಧಾನ್ಯ ಸಾಗಾಣಿಕೆಯನ್ನ ಬಂದ್ ಮಾಡಲಾಗುತ್ತೆ ಅಂತ ಗುತ್ತಿಗೆದಾರ ಸಂಘದ ರಾಜ್ಯಾಧ್ಯಕ್ಷ ಷಣ್ಮುಗಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ಜುಲೈ ಐದರಿಂದ ಸಾಗಾಣಿಕೆಯನ್ನ ಬಂದ್ ಮಾಡ್ತೇವೆ ಅಂತ ಷಣ್ಮುಗಪ್ಪ ಹೇಳಿಕೆಯನ್ನ ನೀಡಿರುವಂಥದ್ದು. ಕರ್ನಾಟಕ ರಾಜ್ಯ ಪಡಿತರ ಆಹಾರ ಧಾನ್ಯಗಳ ಸಗಟು ಹಾಗೂ ಚಿಲ್ಲರೆ ಸಾಗಾಣಿಕೆ ಗುತ್ತಿಗೆದಾರರ ಸಂಘ ಇದು. ಇನ್ನು ಅನ್ನಭಾಗ್ಯ ಯೋಜನೆಯ ಆಹಾರ ಧಾನ್ಯ ಸಾಗಾಣಿಕೆ ವೆಚ್ಚವನ್ನ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಈ ಹೇಳಿಕೆಯನ್ನ ನೀಡಿರುವಂಥದ್ದು.
ಮುಖ್ಯಮಂತ್ರಿಗಳಿಗೆ ಲಾರಿ ಮಾಲೀಕರು ಧನ್ಯವಾದಗಳು. ಇತ್ತೀಚೆಗೆ ಈ ಅನ್ನಭಾಗ್ಯಕ್ಕಾಗಿ, ಅನ್ನಭಾಗ್ಯ ಯೋಜನೆಗಾಗಿ ಸುಮಾರು ಒಂದು ತಿಂಗಳಿಗೆ ನಾಲ್ಕರಿಂದ ಐದು ಲಕ್ಷ ಟನ್ ನಾವು ಅಕ್ಕಿ ರಾಗಿ ಎಲ್ಲ ಸಾಗಿಸಿ ಮಾಡ್ತಾ ಇದೀವಿ, ನಿಮಗೆಲ್ಲ ಗೊತ್ತಿದೆ. ಸುಮಾರು ಫೆಬ್ರವರಿ ತಿಂಗಳಿಂದ February, March, April, May, June ಇವತ್ತಿನ ತನಕ ನೀವು ಹಣ ಕೊಟ್ಟಿಲ್ಲ. ಒಂದು ತಿಂಗಳಲ್ಲಿ ಹಣ ಕೊಡ್ತಾ ಇದ್ರು. ಈಗ ಕಳೆದ ನಾಲ್ಕೈದು ತಿಂಗಳಾಗಿ ಆಫೀಸರ್ಸ್ ನಿರ್ಲಕ್ಷ್ಯ ಮಾಡಿ ನಮಗೆ ಇದ್ರ ತನಕ ಹಣ ಕೊಟ್ಟಿಲ್ಲ ಸ್ವಾಮಿ. ದಯವಿಟ್ಟು ಒಂದು ದಿನಕ್ಕೆ ಬೆಳಿಗ್ಗೆ ಗಾಡಿ ಸ್ಟಾರ್ಟ್ ಮಾಡಿ ಡೀಸೆಲ್ ಹಾಕೊಂಡು ಹೋಗ್ಬೇಕಂತ ಹೇಳಿದ್ರೆ ಅದಕ್ಕೆ ನಾವು ಮನೇಲಿರೋ ಒಡವೆಲ್ಲ ಇಟ್ಬಿಟ್ಟು ಹೋಗೋ ಪರಿಸ್ಥಿತಿ ಆಗಿದೆ. ಐದು ತಿಂಗಳಾಗಿ ಡ್ಯೂ ಕಟ್ಟಿಲ್ಲ, ಗುತ್ತಿಗೆದಾರರು ನಮಗೆ ಹಣ ಕೊಟ್ಟಿಲ್ಲ. ನಮ್ಮ ಪರಿಸ್ಥಿತಿ ಹಿಂಗಿರುವಾಗ ನಾವು ಏನ್ ಮಾಡ್ಬೇಕು ಹೇಳಿ?
ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಎಸ್ ಭವ್ಯ, ಕಳೆದ ನಾಲ್ಕು ತಿಂಗಳ ಹಣ ಬಾಕಿ ಇರುವಂಥದ್ದು, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಆಹಾರ ಸಾಗಾಣಿಕೆ ವೆಚ್ಚ ಬಾಕಿ ಉಳಿಸಿಕೊಂಡಿರುವಂಥದ್ದು, ಇನ್ನೂರ ಐವತ್ತು ಕೋಟಿ ಬಾಕಿ ಹಣ ಸರ್ಕಾರದಿಂದ ಬರಬೇಕಿದೆ ಎನ್ನುವಂತಹ ಒಂದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಏನಿದೆ ಹೆಚ್ಚಿನ ಡೀಟೇಲ್ಸ್?
ಚಿಲ್ಲರೆ ಸಾಗಾಣಿಕೆ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಸಣ್ಮುಗಪ್ಪ ಅವರು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಸರ್ಕಾರಕ್ಕೆ ಹದಿನೈದು ದಿನಗಳ ಗಡುವು ನೀಡಿದ್ದಾರೆ. ಒಂದು ವೇಳೆ ಬಿಡುಗಡೆ ಮಾಡದಿದ್ದರೆ ಪ್ರತಿಭಟನೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ಇನ್ನೂರೈವತ್ತು ಕೋಟಿ ಹಣ ಬಾಕಿ ಕೂಡ ಸರ್ಕಾರದಿಂದ ಬರಬೇಕಾಗಿದೆ. ಸೊ ಜುಲೈ ಐದರಿಂದ ಆಹಾರ ಧಾನ್ಯ ಸಾಗಾಣಿಕೆ ಬಂದ್ ಮಾಡುತ್ತೇವೆ. ಅಷ್ಟು ಮಾತ್ರವಲ್ಲದೆ ಮೇ ತಿಂಗಳವರೆಗೆ ನಮಗೆ ಬರ್ಬೇಕಿದ್ದಂತಹ ಹಣವನ್ನ ಸರ್ಕಾರ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಸೊ ಹೀಗಾಗಿ ಒಂದು ವೇಳೆ ಬಿಡುಗಡೆ ಮಾಡದೆ ಹೋದ್ರೆ ಲಾರಿಯನ್ನ ಓಡಿಸಲ್ಲ. ಅಷ್ಟು ಮಾತ್ರವಲ್ಲದೆ I P I P F ಏನಿದೆ, I S C A ಏನಿದೆ ಅದನ್ನು ಕೂಡ ಕಟ್ಟೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಕಳೆದ ನಾಲ್ಕು ತಿಂಗಳಿಂದ ಕೂಡ ಸರ್ಕಾರಕ್ಕೆ ಬರಬೇಕಾದಂತಹ ಹಣ ಇನ್ನೂ ಕೂಡ ಬಾಕಿ ಉಳಿದಿರುವಂತದ್ದು. ಸೊ ಕರ್ನಾಟಕ ರಾಜ್ಯ ಪಡಿತರ ಆಹಾರ ಧಾನ್ಯಗಳ ಸಗಟು ಹಾಗೆ ಚಿಲ್ಲರೆ ಸಾಗಾಣಿಕೆ ಗುತ್ತಿಗೆದಾರರ ಸಂಘ ಏನಿದೆ ಬಹಳಷ್ಟು ಸಂಕಷ್ಟದಲ್ಲಿರುವಂತದ್ದು. ಸದ್ಯ ಇನ್ನಾದ್ರೂ ಸರ್ಕಾರ ಇದನ್ನ ಪೂರೈಸುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಸಿಂಚನ.
Thank you ಭವ್ಯ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೀವು ಕೂಡಲೇ ನೀವು ಇವತ್ತು ಸಾಯಂಕಾಲದ ಒಳಗೆ ನಮ್ಮ ಪೇಮೆಂಟ್ನ ಏರ್ಪಾಡು ಮಾಡಿ, ಕನಿಷ್ಠ ಒಂದು ವಾರದ ಒಳಗೆ ನಮ್ಮ ಹಣನ ಬಿಡುಗಡೆ ಮಾಡಿ. ಇಲ್ದೋರೆ ದಯವಿಟ್ಟು ಜುಲೈ ಒಂದನೇ ತಾರೀಕಿಂದ ಯಾರು ಲಾರಿ ಮಾಲೀಕರು ಗಾಡಿ ಓಡಿಸಲ್ಲ ಎಂಬ ತೀರ್ಮಾನ ತಗೊಂಡಿದ್ದಾರೆ, ಬಹಳ ನೊಂದು ಹೋಗ್ಬಿಟ್ಟಿದ್ದಾರೆ. ಕೂಡಲೇ ಸರ್ಕಾರ ಎಚ್ಚರಿಕೆ ತಗೋಬೇಕಂತ ನಾನು ನಿಮ್ಮನ್ನ ಕಳಕಳಿ ಮಾಡ್ಕೊಡ್ತೀನಿ.